ಸಂವಿಧಾನ ರಕ್ಷಿಸಿ ಪ್ರಜಾಪ್ರಭುತ್ವ ಉಳಿಸಿ ಕಾಲ್ನಡಿಗೆ ಜಾಥಾ. ಶಿಡ್ಲಘಟ್ಟದಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಶುಕ್ರವಾರ ನಗರದ ಕಾಂಗ್ರೆಸ್ ಭವನದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಭಕ್ತಿಪೂರ್ವಕವಾಗಿ ಆಚರಿಸಲಾಯಿತು. ಮಹಾತ್ಮ ಗಾಂಧೀಜಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ನಮಿಸಲಾಯಿತು. ಸಂವಿಧಾನ ರಕ್ಷಿಸಿ ಪ್ರಜಾಪ್ರಭುತ್ವ ಉಳಿಸಿ ಕಾಲ್ನಡಿಗೆ ಜಾಥಾ ಸಹ ನಡೆಸಲಾಯಿತು. ಕಾಂಗ್ರೆಸ್ ಭವನದಿಂದ ತಾಲೂಕು ಕಚೇರಿಯವರೆಗೆ ಜಾಥಾ ಸಾಗಿದ್ದು, ಹಲವು ಕಾಂಗ್ರೆಸ್ ಮುಖಂಡರು ಭಾಗವಹಿಸಿ ಸಂವಿಧಾನದ ಮಹತ್ವವನ್ನು ಹಬ್ಬಿಸಿದ್ರು. ಕೆಪಿಸಿಸಿ ಸಂಯೋಜಕ ಹಾಗೂ ಶಿಡ್ಲಘಟ್ಟ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಮಾತನಾಡಿ, ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಧಕ್ಕೆ ಬರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪ್ರಜ್ಞಾವಂತರಾದ ನಾವೆಲ್ಲರೂ ಸಂವಿಧಾನದ ಹಾಗೂ ಪ್ರಜಾಪ್ರಭುತ್ವವನ್ನ ಉಳಿಸಲು ಮುಂದೆ ಬರಬೇಕು ಅಂತ ಕರೆ ನೀಡಿದರು. ಬಿಜೆಪಿ ಸರ್ಕಾರವು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಮೂಲಭೂತ ತತ್ವಗಳಿಗೆ ಧಕ್ಕೆ ತರ್ತಿದೆ. ಅಂಬೇಡ್ಕರ್ ಕಂಡಿದ್ದ ಕನಸುಗಳು ಈಡೇರದಂತಾಗಿವೆ. ಬಿಜೆಪಿ ಚುನಾವಣಾ ಆಯೋಗವನ್ನು ದುರುಪಯೋಗಪಡಿಸಿಕೊಂಡಿದ್ದು, ಅಕ್ರಮ ಮತದಾರರನ್ನ ಸೇರಿಸಿ ಅನ್ಯಾಯವಾಗಿ ಗೆಲುವು ಸಾಧಿಸಿದೆ. ರಾಹುಲ್ ಗಾಂಧಿಯವರು ಈ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಈ ಕಳ್ಳತನದ ವಿರುದ್ಧ ದೇಶದಾದ್ಯಂತ ಹೋರಾಟ ಆರಂಭವಾಗಿದ್ದು, ಕರ್ನಾಟಕದಿಂದಲೇ ಹೋರಾಟದ ಕಹಳೆ ಊದಲಾಗಿದೆ ಅಂತ ಹೇಳಿದರು. ಜಿಲ್ಲಾ ಕಾಂಗ್ರೆಸ್ ಉಸ್ತುವಾರಿ ಉದಯ್ ಕುಮಾರ್ ಮಾತನಾಡಿ, ಅಕ್ರಮ ಮತದಾರರ ಪಟ್ಟಿ ತಯಾರಿಸಿರುವ ಮೂಲಕ ಬಿಜೆಪಿ ಅಧಿಕಾರಕ್ಕೆ ಬಂದಿದೆ. ಇದು ಸಂವಿಧಾನ ಹಾಗೂ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾಡಿದ ಕಗ್ಗೊಲೆ ಅಂತ ಆರೋಪಿಸಿದರು. ರಾಹುಲ್ ಗಾಂಧಿ ಅವರ ಕರೆ ಅನುಸರಿಸಿ ರಾಜ್ಯಾದ್ಯಂತ ಡಿಕೆ ಶಿವಕುಮಾರ್ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸೂಚನೆಯಂತೆ ಇದೇ ದಿನ ಎಲ್ಲಾ ಕ್ಷೇತ್ರಗಳಲ್ಲಿ ಜಾಥಾಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಜಾಥಾದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನಾ ರಾಜೀವ್ ಗೌಡ, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಡಾಲ್ಫಿನ್ ನಾಗರಾಜ್, ಮುಖಂಡ ಟಿಕೆ ನಟರಾಜ್, ನಗರಸಭಾ ಸದಸ್ಯ ಅಫ್ಸರ್ ಪಾಷಾ, ವಕೀಲ ಮುನಿರಾಜು, ಕುಂದಲಗುರ್ಕಿ ಮುನೀಂದ್ರ, ಯಾಸ್ಮಿನ್ ತಾಜ್, ದೊಡ್ಡತೇಕಹಳ್ಳಿ ಗೋಪಾಲರೆಡ್ಡಿ, ಶ್ರೀನಾಥ್, ರಾಮಾಂಜಿನಪ್ಪ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು ಪಾಲ್ಗೊಂಡಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಯಾರು ಇದರಲ್ಲಿ ಬಡವರು ಅದು ಇದು ಅಂತ ನೋಡಬಾರ್ದು, ಯಾವ ಜಾತಿ ಭೇದ ಕೂಡ ನೋಡಬಾರ್ದು. ಇರುವಂತ ಎಲ್ಲ ಪ್ರತಿಯೊಬ್ಬ ಪ್ರಜೆ ಕೂಡ ನಮ್ಮ ದೇಶ, ಯಾವ ನಮ್ಮ ದೇಶ ಎಲ್ಲ ಭಾರತೀಯರು ಭಾರತಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡೋಕೆ ಸಿದ್ಧ ಅನ್ನೋ ಮಾತನ್ನ
ಕಾರಣೀಭೂತರು. ನಾವು ಈ ಸ್ವತಂತ್ರದ ದಿನ ಏನ್ ನಾವು ಬಾವುಟ ಹಾರಿಸ್ತೀವಿ, ಇದಕ್ಕೆ ನಮಗೆ ಜನ್ಮ ಕೊಟ್ಟಿರುವಂತ ತಂದೆ ತಾಯಿ.
ಈ ಪತಾಕೆಗೋಸ್ಕರ ಹೊರಟಿರುವಂತ ವೀರ ಯೋಧರು, ರೈತರು, ಇವ್ರನ್ನೆಲ್ಲ ಸ್ಮರಿಸ್ತಾ ನಾವಿವತ್ತು ಈ ಸ್ವಾತಂತ್ರ್ಯೋತ್ಸವನ ಆಚರಣೆ ಮಾಡಿದ್ದೀವಿ.
ಏ ಮಾತು ಕಡಿಮೆ ಮಾಡ್ರಿ.
ಕಾಂಗ್ರೆಸ್ನ ಇನ್ನೂ ಹೆಚ್ಚಾಗಿ ಬೆಳೆಸಬೇಕು ಅನ್ನೋದು ನನ್ನ ಹೆಬ್ಬಯಕೆ. ಈಗ ನಮ್ಮ ಡಾಲ್ಫಿನ್ ಸ್ಕೂಲ್ನ ಅಧ್ಯಕ್ಷರು, ಕುರುಬ ಸಮಾಜದ ಮತ್ತೊಬ್ಬ ಮುಖಂಡ. ಇವತ್ತು ಇನ್ನೊಂದು ಪ್ರಮುಖವಾದಂತಹ ಉದ್ದೇಶ ಏನಿದೆ ಅಂತಂದ್ರೆ ಮತಗಳ ಚೋರಿ. ರಾಹುಲ್ ಗಾಂಧಿ ಅವರು, ನಮ್ಮ ಎ I C C ಅಧ್ಯಕ್ಷರಾಗಿರುವಂತಹ ರಾಹುಲ್ ಗಾಂಧಿ ಅವರು ಮತಗಳ ಚೋರಿ ಅಂತ ಹೇಳಿದ್ರು. ಸತ್ತಿರುವಂತಹ ವ್ಯಕ್ತಿಯ ಹೆಸರು ಕೂಡ ಮತಪಟ್ಟಿಯಲ್ಲಿದೆ. ಇಲ್ಲದೆ ಇರುವಂತಹ ಮನೆಯಲ್ಲಿ ಸಾವಿರಾರು ಮತಪತ್ರಗಳಿವೆ, ಅವೆಲ್ಲ ಮತ ಚಲಾವಣೆ ಆಗಿದೆ ಅನ್ನೋದನ್ನ ಹೇಳಿದ್ರು. ನಾವು ಅದಕ್ಕೆ ಧಿಕ್ಕರಿಸ್ತೀವಿ. ನ್ಯಾಯಯುತವಾಗಿ ನಡಿಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ. ಅದೇ ಕಾರಣದಿಂದ ಈ ಸ್ವಾತಂತ್ರ್ಯ ದಿನಾಚರಣೆಯನ್ನು ಪ್ರಜಾಪ್ರಭುತ್ವ ಉಳಿಸಿ, ಮತಗಳ ಚೋರಿಯನ್ನು ನಿಲ್ಲಿಸಿ ಅನ್ನೋ ಅಭಿಯಾನದಡಿ ಇವತ್ತು ತಹಸೀಲ್ದಾರ್ ಕಚೇರಿವರೆಗೂ ನಾವು ಪಥಸಂಚಲನ ಮಾಡ್ತಾ ನಮ್ಮ ದೇಶಕ್ಕೆ ಮತ್ತೊಮ್ಮೆ ಸ್ವಾತಂತ್ರ್ಯ ಬರಬೇಕಾಗಿದೆ, ನ್ಯಾಯಯುತವಾದಂತಹ ಸ್ವಾತಂತ್ರ್ಯ ಬರಬೇಕಾಗಿದೆ ಅನ್ನೋದೇ ನಮ್ಮೆಲ್ಲರ ಆಗ್ರಹ. ಇವತ್ತು ಅವ್ರು ಅಲ್ಲಿ ಹೋರಾಟ ಶುರು ಮಾಡಿದ್ದಾರೆ. ನಾವು ಪ್ರತಿಯೊಂದು ತಾಲೂಕಲ್ಲೂ ಹೋರಾಟ ಮಾಡಿ ಈ ಭಾರತಾಂಬೆಗೆ ನಮನವನ್ನ ಸಲ್ಲಿಸಬೇಕಾಗಿದೆ. ಈ ಭಾರತ ಕೇವಲ ಭೂಮಿ ಅಲ್ಲ, ನಮ್ಮ ಪಾಲಿಗೆ ತಾಯಿ. ಶಿಡ್ಲಘಟ್ಟದಲ್ಲಿ ರೇಷ್ಮೆ ಸೀರೆಯನ್ನ ಉಟ್ಟು ನಲಿತಾ ಇರುವಂತ ಈ ಭಾರತಾಂಬೆಗೆ ಮತ್ತೊಮ್ಮೆ ನಮಿಸ್ತಾ ಇದ್ದೀನಿ. ನಮ್ಮ ಕಾಂಗ್ರೆಸ್ ಭವನಕ್ಕೆ ಮತ್ತೊಮ್ಮೆ ನಮ್ ನಮಿಸ್ತಾ ಇದ್ದೀನಿ. ಇನ್ನು ಹೆಚ್ಚು ಸದೃಢವಾಗಿ ಬೆಳೀಲಿ, ಮತ್ತೆ ಭಾರತ ಮಾತೆಗೆ ಒಂದು ಜಯ ಸಿಗ್ಲಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ, ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ, ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ.
ವಿಧಾನಸಭಾ ಕ್ಷೇತ್ರದ ಎಲ್ಲ ಹಿರಿಯರೇ, ಯುವ ಮಿತ್ರರೇ, ಶಿಡ್ಲಘಟ್ಟ ಕಾಂಗ್ರೆಸ್ ಸಮಿತಿಯ ಬ್ಲಾಕ್ ಅಧ್ಯಕ್ಷರುಗಳೇ, ನಮ್ಮ ಕಾಂಗ್ರೆಸ್ ಮುಖಂಡರು ರಾಜೀವ್ ಗೌಡ್ರೆ ಹಾಗೂ ಇನ್ನಿತರ ಎಲ್ಲ ಯುವಕ ಕಾಂಗ್ರೆಸ್ಸು, ಮಹಿಳಾ ಕಾಂಗ್ರೆಸ್ನ ಎಲ್ಲ ಮುಖಂಡರೇ, ಮಹಿಳಾ ಮುಖಂಡರಂತ ಯಾಸ್ಮೀನ್ ಅವರೇ, ಸಹೋದರರೇ, ನಾವು ಇವತ್ತು ಶಿಡ್ಲಘಟ್ಟ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಇವತ್ತು ನಾವು ಶಿಡ್ಲಘಟ್ಟ ಕಾಂಗ್ರೆಸ್ ಕಚೇರಿಯಲ್ಲಿ ಎಪ್ಪತ್ತ ಒಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ಇವತ್ತಿನ ವಿಶೇಷವೇನೆಂದರೆ, ನಮ್ಮ ಭಾರತ ದೇಶದಲ್ಲಿ ಸ್ವಾತಂತ್ರ್ಯವನ್ನ ತರೋದಕ್ಕೆ ಬ್ರಿಟಿಷರ ವಿರುದ್ಧ ಬಹಳಷ್ಟು ಮುಖಂಡರುಗಳು, ಕಾಂಗ್ರೆಸ್ ಪಕ್ಷದ ನಾಯಕರುಗಳು ತ್ಯಾಗವನ್ನ ಮಾಡಿದ್ದಾರೆ, ಬಲಿದಾನವನ್ನ ಮಾಡಿದ್ದಾರೆ. ಹೀಗಾಗಿ ನಾವು ಭಾರತ ದೇಶದಲ್ಲಿ ಕಾಂಗ್ರೆಸ್ನ ಮುಖಂಡರುಗಳು ಎಲ್ಲ ನಮ್ಮ ಭಾರತ ದೇಶದ ಹಿರಿಯರು ಆಗಿನ ಕಾಲದಲ್ಲಿ ನಮಗೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ರಿಂದ ಇವತ್ತು ನಾವು ಬಹಳ ಸಂತೋಷವಾಗಿ ಸ್ವಾತ ಸ್ವಾತಂತ್ರ್ಯವನ್ನ ಆನಂದ ಆನಂದಿಸ್ತಾ ಇದ್ದೇವೆ. ಇದರ ಜೊತೆಯಲ್ಲಿ ಇವತ್ತಿನ ವಿಶೇಷವಾದಂತಹ ಕಾರ್ಯಕ್ರಮ ಏನಂದ್ರೆ, ಅಖಿಲ ಕಾಂಗ್ರೆಸ್ ಸಮಿತಿಯ ಆದೇಶ ಇಡೀ ರಾಷ್ಟ್ರದಲ್ಲಿ, ಭಾರತ ದೇಶದಲ್ಲಿ ಪ್ರತಿಯೊಂದು ತಾಲೂಕು ಮಟ್ಟದಲ್ಲಿ ಇವತ್ತಿನ ದಿನ ಎಂಬತ್ತ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ನಾವು ಕಾಂಗ್ರೆಸ್ ಕಚೇರಿಯಿಂದ ನಮ್ಮ ತಾಲೂಕು ಕಚೇರಿವರೆಗೂ ಪಥಸಂಚಲನ ಅಂದರೆ ವಾಕ್ ಮಾಡ್ಕೊಂಡು ಹೋಗಬೇಕಾಗಿದೆ. ಇದರ ಉದ್ದೇಶ ಏನಂದರೆ, ಈಗಾಗಲೇ ರಾಹುಲ್ ಗಾಂಧಿಯವರು ನಮ್ಮ ಬೆಂಗಳೂರಿಗೆ ಬಂದು ಏನು ಬಿ ಜೆ ಪಿ ಪಕ್ಷ, ಕೇಂದ್ರ ಸರ್ಕಾರ ನಮ್ಮ ಮತದಾರರ ಪಟ್ಟಿಗಳಲ್ಲಿ ಇರುವಂಥ ಮತದಾರರನ್ನ, ಆ ಹೆಸರುಗಳನ್ನು ಚೋರಿ ಚೋರಿಯಾಗಿ ಮಾಡಿದ್ದಾರೆ. ಅಂದರೆ ಕಳ್ಳತನವಾಗಿ, ಕಳ್ಳ ಕಳ್ಳತನವಾಗಿ ಮಾಡಿ ಅವರು ಇವತ್ತು ಅಧಿಕಾರಕ್ಕೆ ಬಂದಿದ್ದಾರೆ. ಇದನ್ನು ನಾವು ಈಗಾಗಲೇ ದೊಡ್ಡ ಹೋರಾಟ ಮಾಡಿದ್ದೇವೆ. ಇದನ್ನು ನಾವು ನಮ್ಮ ಜನಗಳ ಮಧ್ಯೆ ಹೋಗಿ ಈ ಒಂದು ಸ್ವಾತಂತ್ರ್ಯವನ್ನ, ಪ್ರಜಾ ಪ್ರಜಾಪ್ರಭುತ್ವವನ್ನ, ಸಂವಿಧಾನವನ್ನ ಉಳಿಸ್ಬೇಕಾದಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಅದಕ್ಕಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಕಾಂಗ್ರೆಸ್ನ ಮುಖಂಡರು ಸಿದ್ದರಾಮಯ್ಯನವರು ಎಲ್ಲರೂ ಸಹ ಬೆಳಗ್ಗೆ ಎಂಟು ಗಂಟೆಯಿಂದ ಇವತ್ತು ಇಡೀ ದೇಶದಲ್ಲಿ ಎಲ್ಲರನ್ನೂ ಪಥಸಂಚಲನ ಮಾಡ್ತಾ ಇದ್ದಾರೆ. ನಾವೆಲ್ಲ ಇವತ್ತು ಈ ಒಂದು ಎಪ್ಪತ್ತ ಒಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡೋಣ. ನಮ್ಮ ಪ್ರಜಾಪ್ರಭುತ್ವವನ್ನು ಉಳಿಸೋದಕ್ಕೆ, ಸಂವಿಧಾನವನ್ನು ಉಳಿಸೋದಕ್ಕೆ ಹೋರಾಟ ಮಾಡೋಣ. ಇದರ ಮತ ಏನು ಕಳ್ಳತನ ಆಗಿದೆ, ಮತಪಟ್ಟಿಗಳಲ್ಲಿ ನಮ್ಮ ಮತದಾರರ ಪಟ್ಟಿಯಲ್ಲಿ ಹೆಸರುಗಳನ್ನು ಕಳ್ಳತನ ಮಾಡ್ತಾ ಇರುವಂಥ ವಿಚಾರದ ವಿರುದ್ಧವಾಗಿ ನಮ್ಮ ಒಂದು ಕೂಗನ್ನು ಹಾಕೋಣ, ಹೋರಾಟವನ್ನು ಮಾಡೋಣ ಅಂತ ಹೇಳುತ್ತಾ ಈ ಸಂದರ್ಭದಲ್ಲಿ ಎಲ್ಲರನ್ನೂ ಸೇರಿದ್ದೀರಾ, ನಿಮ್ಗೆಲ್ರಿಗೂ ಬಂದಿರೋದಕ್ಕೆ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ವತಿಯಿಂದ ಹಾಗೂ ನಾನು ನನ್ನ ವೈಯಕ್ತಿಕವಾಗಿ ಹಾಗೂ ಬ್ಲಾಕ್ ಕಾಂಗ್ರೆಸ್ನ ಪರವಾಗಿ ತಮಗೆಲ್ರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಹೇಳುತ್ತಾ ಧನ್ಯವಾದಗಳನ್ನು ತಿಳಿಸ್ತಾ ಎಪ್ಪತ್ತೊಂಬತ್ತನೇ
ಸ್ವಾತಂತ್ರ್ಯ ದಿನಾಚರಣೆಯನ್ನು ಹಮ್ಮಿಕೊಂಡು ಉದಯಣ್ಣವರು ಈಗಾಗಲೇ ಎಲ್ಲ ರೀತಿಯೊಳಗೆ ಹೇಳಿದ್ರು, ಯಾವ ಥರ ಏನೇನಾಗಿದೆ, ಯಾವ ಗೌರ್ಮೆಂಟಿಂದ ಅಧಿಕಾರಕ್ಕೆ ಬಂದಿರೋದೆಲ್ಲ ಅವ್ರು ಹೇಳಿದ್ರು. ನಾನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ನಮಗೆ ಸ್ವತಂತ್ರ ಬಂದು ಎಪ್ಪತ್ತೊಂಬತ್ತು ವರ್ಷ ಆದರೆ ಅದಕ್ಕೆ ಹಿಂದೆ ಒಂಬೈನೂರು ವರ್ಷಗಳು, ಮೊಘಲರು ಆರುನೂರು ವರ್ಷ, ಇಂಗ್ಲೀಷ್ನವರು ಮುನ್ನೂರು ವರ್ಷ ನಮ್ಮನ್ನು ಗುಲಾಮರಾಗಿ ನಮ್ಗೆ ಯಾವಾಗ ಏನು ಸ್ವತಂತ್ರ ಕೊಡ್ತೀರ ಆಡಳಿತ ಮಾಡುವಂಥ ಒಂಬೈನೂರು ವರ್ಷ ನಮ್ಮ ಹಿರಿಯರು ಹೆಂಗೆ ಅನುಭವಿಸಿರ್ತಾರೆ ಅನ್ನೋದನ್ನ ಇವತ್ತು ನಾವು ಅದನ್ನೆಲ್ಲ ಕಷ್ಟಗಳನ್ನ ತಿಳ್ಕೊಳ್ಬೇಕು. ಇವತ್ತು ಸ್ವತಂತ್ರ ಬಂದ್ಮೇಲೆ ಅವನವನಿಗೆ ಇಷ್ಟದ್ದು ಗೊತ್ತಿ ಅವನು ಕೋಟಾಧಿಪತಿಗಳಾಗ್ಬಿಟ್ಟವ್ರೀಗ, ಸಾವಿರಾರು ಕೋಟಿ ನಾಯಕರಿದ್ದಾರೆ ಈಗ ನಮ್ಮ ದೇಶದೊಳಗ. ಆವತ್ತೇನೂ ಇಲ್ಲ, ಎಲ್ರದ್ದು ಒಂದೇ ಸಮ. ಊರಲ್ಲಿ ಯಾರಾದ್ರೂ ಪಾಳ್ಯಗವ್ರ ಅಂದ್ರೆ ಹುಡುಗರು ಗಟ್ಟಿಯಾಗವ್ರೆ ಅಂದ್ರೆ ಅವ್ರು ತಗೊಂಡೋಗಿ ಗುರುಶಿಕ್ಷೆ ಮಾಡ್ತಾ ಇದ್ರಂತೆ ಹಿಂದೆ, ಈ ಇಂಗ್ಲೀಷ್ನವ್ರ ಕಾಲದೊಳಗ, ಮೊಘ ಇವ್ರ ಕಾಲದೊಳಗ, ಮೊಘಲರ ಕಾಲದೊಳಗ ಅಂತ ಅಂತ ಇದನ್ನೆಲ್ಲ ತೆಗೆದು ಇವತ್ತು ಈ ಸ್ವತಂತ್ರ ತಂದು ಕೊಟ್ಟಿರೋದಕ್ಕೆ ನಾವು ಎಷ್ಟು ತಳ್ಕೊಂಡ್ರು ಅವ್ರನ್ನ ಇದಾಗಲ್ಲ, ಈ ಸಾಲಲ್ಲ. ಅದಕ್ಕೆ ಪಾಪ ಸುಮಾರು ಜನ ಬಲಿದಾನ ಆಗಿದ್ದಾರೆ. ಜಾತಿ ಭೇದ ಇಲ್ದಿರ ಈ ದೇಶಕ್ಕೆ ಸ್ವತಂತ್ರ ತರೋದಕ್ಕೆ ತುಂಬಾ ಪ್ರಯತ್ನ ಮಾಡಿ ಸ್ವತಂತ್ರ ತಂದವ್ರೆ. ಇದು ಪ್ರತಿ ವರ್ಷ ನಾವ್ ಯಾಕೆ ಇದನ್ನ ಆಚರಿಸ್ತಾ ಇದೀವಿ ಅಂದ್ರೆ ನಮ್ಮ ಚಿಕ್ಕ ಮಕ್ಕಳಿಗೆ ಗೊತ್ತಿರೋದಿಲ್ಲ, ಅವ್ರಿಗೂ ಗೊತ್ತಾಗಿ ಇದನ್ನ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಜ್ಞಾಪ್ ಜ್ಞಾಪಕ ಇರೋವಂಥದಕ್ಕೆ ಈ ಒಂದು ಇದನ್ನ ಹಮ್ಮಿಕೊಂಡು ಮಾಡ್ತಾ ಇರೋದು ಹಿರಿಯರು. ಅದರಿಂದ ಪ್ರತಿಯೊಬ್ಬ ಮನುಷ್ಯನೂ ಅಷ್ಟೇ, ಏನೇ ಆಗ್ಲಿ ಹಿಂದೆ ಏನ್ ಕಷ್ಟಗಳು ಅನುಭವಿಸಿರ್ತಾರೆ ಅವರು, ನಾವು ಇವತ್ತು ಎಷ್ಟು ಆರಾಮಾಗಿದ್ದೀವಿ ಅನ್ನೋದನ್ನ ತಿಳ್ಕೊಂಡು ಇದನ್ನೆಲ್ಲ ಮಾಡ್ಬೇಕಾದ್ರೂ ನಿಜವಾಗ್ಲೂ ಕಾಂಗ್ರೆಸ್ ಪಾರ್ಟಿಯವರೇ. ಕಾಂಗ್ರೆಸ್ ಪಾರ್ಟಿ ಈ ದೇಶಕ್ಕೆ ಸ್ವತಂತ್ರ ತರಬೇಕಾದ್ರೆ ಕುತ್ಕೊಳ್ಳೋಕೆ ಚೇರ್ ಗೊತ್ತಿರ್ಲಿಲ್ಲ. ಅಂತ ದಿವಸ ಗಾಂಧಿಯವರು ಜನರಲ್ ನೆಹರು ಅವ್ರನ್ನ ಕರ್ಕೊಂಡ್ಬಂದು ಕೂತರಿಸಿ ಕಾಂಗ್ರೆಸ್ ಪಾರ್ಟಿನ ಕಟ್ಟಿರುವಂತದ್ದು. ಇವತ್ತು ಏನೇನ್ ಬೇಕೋ ಎಲ್ಲ.
ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಈ ಒಂದು ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕೆ ಪಿ ಸಿ ಸಿ ಉಸ್ತುವಾರಿಗಳಾದ ನಮ್ಮ ಶಿಡ್ಲಘಟ್ಟ ಉಸ್ತುವಾರಿಗಳಾದ ಉದಯಣ್ಣವರು ಆಗಮಿಸಿದ್ದಾರೆ. ಅದೇ ರೀತಿ ವೇದಿಕೆಯಲ್ಲಿ ಇಲ್ಲಿ ನಮ್ಮ ನಟರಾಜಣ್ಣವರಿದ್ದಾರೆ, ನಾಗರಾಜಣ್ಣವರಿದ್ದಾರೆ, ನಮ್ಮ ಅಪ್ಸರಣ್ಣವರಿದ್ದಾರೆ ಹಾಗೂ ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರುಗಳು ಎಲ್ಲರೂ ಆಗಮಿಸಿದ್ದಾರೆ. ಅದೇ ರೀತಿ ಟೌನ್ನ ಎಲ್ಲ ನಮ್ಮ ಕಾಂಗ್ರೆಸ್ ಸದಸ್ಯರುಗಳು ಎಲ್ಲರೂ ಆಗಮಿಸಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಪದಾಧಿಕಾರಿಗಳು, ಕಾಂಗ್ರೆಸ್ನ ಪ ಎಲ್ಲ ವಿಭಾಗದ ಪದಾಧಿಕಾರಿಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಎಲ್ರಿಗೂ ಕೂಡ ಮೊದಲನೇದಾಗಿ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಈ ಒಂದು ಸ್ವಾತಂತ್ರ್ಯೋತ್ಸವ ಹಬ್ಬವನ್ನ ವಿಶೇಷವಾಗಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಹಬ್ಬವನ್ನ ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಭವನದಲ್ಲಿ ವಿಶೇಷವಾಗಿ ಆಚರಣೆ ಮಾಡ್ತಿದ್ದೀವಿ. ನಾವೊಂದು ತಿಳ್ಕೊಂಡಿರೋದೇನಂದ್ರೆ, ಕಾಂಗ್ರೆಸ್ ಭವನ ಅಂತಂದ್ರೆ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ, ಮುಖಂಡರಿರಲಿ, ಒಂದು ಕಾಂಗ್ರೆಸ್ನ ದೇವಾಲಯ ಅಂತಾನೆ ನಾವೆಲ್ಲ ಇಲ್ಲಿ ಪೂಜೆ, ಏನೇ ಒಂದು ವಿಚಾರ ಇದ್ರು ಕೂಡ ಇಲ್ಲಿ ಪೂಜೆ ಮಾಡಿ ಇಲ್ಲಿಂದಾನೇ ನಾವು ಪ್ರಾರಂಭ ಮಾಡ್ತಿದೀವಿ. ಯಾವುದೇ ಒಂದು ಕೆಲಸ ಕಾರ್ಯಗಳಿರ್ಬೋದು. ಇವತ್ತು ನಾವೆಲ್ಲ ಏನು ಒಂದು ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡ್ತಿದೀವಿ, ಅದ್ರ ಉದ್ದೇಶ ಏನಪ್ಪಾ ಅನ್ನೋದಕ್ಕೆ ಈಗಾಗಲೇ ನಮ್ಗೆ ಎಲ್ಲ ನಾಯಕರು ತಿಳಿಸ್ಕೊಟ್ಟಿದ್ದಾರೆ. ನಾನು ಅದ್ರ ಬಗ್ಗೆ ಒಂದೆರಡು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ವಾತಂತ್ರ್ಯೋತ್ಸವ, ಸ್ವಾತಂತ್ರ್ಯ ಹೆಂಗಪ್ಪ ಬಂತು? ಸ್ವಾತಂತ್ರ್ಯ ಎಲ್ರಿಗೂ ಬಂದಿದೆಯಾ? ನಮ್ಗೆಲ್ರಿಗೂ ಸ್ವಾತಂತ್ರ್ಯ ನಮಗ್ ಬಂದಿದೆ, ಅರ್ಧಂಬರ್ಧ ಸ್ವಾತಂತ್ರ್ಯ ಸಿಕ್ಕಿದೆ. ಅದು ಸ್ವಾತಂತ್ರ್ಯ ಇದೆ. ನಮ್ಮ ಸಂವಿಧಾನ ಕೂಡ ನಮ್ಮ ಹಿರಿಯ ನಾಯಕರುಗಳು, ಸ್ವಾತಂತ್ರ್ಯ ಹೋರಾಟಗಾರರು ಹೋರಾಟ ಮಾಡಿ ತನ್ನ ಪ್ರಾಣನ ಬಲಿದಾನವಾಗಿ ಕೊಟ್ಟು ಸ್ವಾತಂತ್ರ್ಯ ತಂದಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಆಗಸ್ಟ್ ಹದಿನೈದರಂದು ನಮಗೆ ಸ್ವಾತಂತ್ರ್ಯನ ತಂದು ಕೊಟ್ಟಿದ್ದಾರೆ. ಆ ಒಂದು ಸ್ವಾತಂತ್ರ್ಯ ಬಂದ ದಿನದಿಂದನೂ ಸಂವಿಧಾನ ಕೂಡ ರಚನೆ ಮಾಡಿಕೊಟ್ಟಿದ್ದಾರೆ. ಆ ಸಂವಿಧಾನದಲ್ಲಿ ಏನೆಲ್ಲ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿಕೊಟ್ರು, ಮುಂದಿನ ನಮ್ಮ ಪೀಳಿಗೆಗಳಿಗೆ ಅನುಕೂಲ ಆಗಲಿ, ಯಾವ ರೀತಿ ನಾವು ಇರಬೇಕು, ಏನು ಸಂವಿಧಾನ ಅಂದ್ರೆ ಏನು ನಮ್ಮ ಹಕ್ಕು ಅನ್ನೋದನ್ನ ಸಂವಿಧಾನದಲ್ಲಿ ಬರೆದ್ರು. ಆ ಸಂವಿಧಾನದ ಹಕ್ಕು ಏನಂತಂದ್ರೆ ನಮ್ಮ ಸಂವಿಧಾನ ನಮ್ಮ ಹಕ್ಕು, ನಮ್ಮ ಮತ ನಮ್ಮ ಹಕ್ಕು. ಅಂದ್ರೆ ನಾವು ಮತದಾನ ಮಾಡೋದ್ರ ಮುಖಾಂತರ ನಮ್ಮ ಯಾರೇ ಇರಲಿ ನಾಯಕರುಗಳನ್ನ ಆಯ್ಕೆ ಮಾಡುವಂತ ಒಂದು ಹಕ್ಕನ್ನ ಆ ಸಂವಿಧಾನದಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಿಡಿ ಬಿಡಿಯಾಗಿ ಬರೆದಿದ್ದಾರೆ. ಏನು ಅದರ ಮಹತ್ವ, ಏನು ಯಾವ ರೀತಿ ನಾಯಕರುಗಳನ್ನ ಆಯ್ಕೆ ಮಾಡಬೇಕು, ಮುಂದಿನ ಪೀಳಿಗೆಗೆ ನಮ್ಮ ಭಾರತದ ಪ್ರಜೆಗಳಾಗಿ ಅವರು ಯಾವ ರೀತಿ ಕಾರ್ಯನಿರ್ವಹಿಸಬೇಕು ಅನ್ನೋದನ್ನ ಬಿಡಿ ಬಿಡಿಯಾಗಿ ಸಂವಿಧಾನದಲ್ಲಿ ಬರೆದಿದ್ದಾರೆ. ಆ ಸಂವಿಧಾನದಲ್ಲಿ ಬರೆದಂತೆ ಇವತ್ತು ನಡೀತಾ ಇಲ್ಲ, ನಡೆಯೋಕ್ಕೂ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಇವತ್ತು ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಜಿ ಅವರು ಇಲ್ಲಿ ಏನಾಗ್ತಿತ್ತು, ನಮ್ಮ ಸಂವಿಧಾನ ನಮ್ಮ ಹಕ್ಕು, ನಮ್ಮ ಮತ ನಮ್ಮ ಹಕ್ಕು ಅನ್ನೋ ಒಂದು ಇದಕ್ಕೆ ಚ್ಯುತಿ ಬಂದಿದೆ. ಇವತ್ತು ಆ ಚ್ಯುತಿನ ಕೊನೆಗಾಣಿಸ್ಬೇಕು. ಆ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಬರ್ದಿದ್ರು ಅದನ್ನ ನಡೆಸ್ಕೊಂಡು ಹೋಗ್ಲೇಬೇಕು ಅನ್ನೋದಕ್ಕೆ ಇವತ್ತು ಅವರು ಹೋರಾಟನ ಪ್ರಾರಂಭ ಮಾಡಿದ್ದಾರೆ. ನಾವೆಲ್ಲರೂ ಕೂಡ ಅವ್ರ ಜೊತೆಲಿ ಕೈ ಜೋಡಿಸಿ ಮೊನ್ನೆ ನಮ್ಮ ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಪ್ರೊಟೆಸ್ಟ್ ನಡೀತು, ಬೃಹತ್ ರ್ಯಾಲಿನೇ ನಡೀತು. ಅದರಲ್ಲಿ ಸುಮಾರು ಲಕ್ಷಾಂತರ ಜನ ಕೂಡ ಭಾಗಿಯಾಗಿ ಅವತ್ತಿಂದ ಹೋರಾಟ ಪ್ರಾರಂಭ ಮಾಡಿದ್ದೇವೆ. ಅದರ ಉದ್ದೇಶ ಏನಪ್ಪಾ ಅಂತಂದ್ರೆ, ಹಿಂದೆ ಹಿಂದೆ ಬ್ರಿಟಿಷರ ಆಳ್ವಿಕೆ ಏನ್ ಮಾಡ್ತಿದ್ರು, ಹೆಂಗೆ ಅಂದ್ರೆ ಅವ್ರು ಬಂದ್ರೆ ಭಯಪಟ್ಟು ಎಲ್ಲೋ ಒಂದ್ ಕಡೆ ಬಚ್ಚಿಟ್ಕೊಳ್ಳೋ ಪರಿಸ್ಥಿತಿ ಏನಿತ್ತು. ಇವತ್ತು ನಮ್ಮ ಮತ ಇದೆ, ಹೆಂಗೆ ಅಂದ್ರೆ ನಮ್ಮ ಮತದಾನನ ನಾವು ಮಾಡೋಣ ಅಂತ ಹೋದ್ರೆ ಬೂತಲ್ಲಿ ಅಲ್ಲಿ ಹೋಟೆಲ್ ನಮ್ಗೆ ಹೆಸರೇ ಇರಲ್ಲ, ಯಾರೋ ಎಲ್ಲೋ ಇರ್ತಾನೆ, ಅವನು ಅವನು ಇದಕ್ಕೆ ಸಂಬಂಧಪಟ್ಟವನೇ ಇಲ್ಲ, ಅವನೆಲ್ಲೋ ಬೇರೆ ಕಾನ್ಸ್ಟಿಟ್ಯೂನ್ಸಿ ಇರ್ಬೋದು, ಬೇರೆ ತಾಲೂಕು ಇರ್ಬೋದು, ಅವ್ನು ಬಂದು ಇಲ್ಲಿ ಓಟ್ ಹಾಕ್ತಾನೆ. ಅಂದ್ರೆ ನಮ್ಮ ನಾಯಕರನ್ನ ನಾವು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಅದು ತೊಂದರೆ ಆಗ್ತಾ ಇದೆ. ಅದಕ್ಕೊಂದು ಕಡಿವಾಣ ಹಾಕ್ಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ತರದ ಮತದಾನ ಚೋರಿ ಅಂದ್ರೆ ಮತದಾನದ ಕಳ್ಳತನ ಆಗ್ಬಾರ್ದು. ನಮ್ಮ ಹಕ್ಕನ್ನು ನಾವು ಸರಿಯಾಗಿ ಚಲಾವಣೆ ಮಾಡಿ ನಮ್ಮ ನಾಯಕರುಗಳನ್ನ ನಾವೇ ಆಯ್ಕೆ ಮಾಡಿಕೊಂಡು ನಮ್ಮ ಹೊಸ ಹೊಸ ರಾಷ್ಟ್ರನ ನಿರ್ಮಾಣ ಮಾಡೋಂಥ ಕೆಲಸಕ್ಕೆ ನಾವೆಲ್ಲರೂ ಕೂಡ ಇವತ್ತಿನಿಂದ ನಾಂದಿ ಆಡಬೇಕು, ಇವತ್ತಿನಿಂದ ಪ್ರಾರಂಭ ಮಾಡಬೇಕು ಅನ್ನೋ ಒಂದು ಸಂದೇಶವನ್ನ ನಾವು ಇವತ್ತು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವನ ಆಚರಣೆ ಮಾಡೋದ್ರ ಮುಖಾಂತರ ನಾವೆಲ್ರಿಗೂ, ಪ್ರತಿಯೊಬ್ಬ ಭಾರತದ ಪ್ರಜೆಗೂ ಕೂಡ ನಾವು ತಿಳಿ ಹೇಳೋಣ. ನಮ್ಮ ಹಕ್ಕನ್ನ ನಾವು ಉಳಿಸ್ಕೋಬೇಕು ಇವತ್ತು ಅಂತಂದ್ರೆ ನಾವು ಸ್ವಾತಂತ್ರ್ಯ ಸಿಕ್ಕಿದೆ, ಸ್ವಾತಂತ್ರ್ಯ ನಮ್ಮ ಕೈಲಿದೆ. ನಾವೆಲ್ಲ ಏನ್ ಮಾಡ್ತಿದೀವಿ ಅಂತಂದ್ರೆ ಇಲ್ಲಿ ಹೇಳ್ತಿದೀನಿ ನೋಡಿ, ಹಾಗೆ ಕೆಲವ್ರು ಇದಿರಿಲ್ಲಿ ಮಾತಾಡ್ಕೊಂತವ್ರು, ಅವ್ರ ಪಾಡಿಗವ್ರು ಅವ್ರೇನೋ ಮಾತಾಡ್ಕೊಂತವ್ರೆ, ನಾವು ಮಾತಾಡ್ಕೊಳ್ಳೋಣ ಅಂತ. ಇದು ನಾವು ಮಾಡ್ತಾ ಇರೋಂಥ ಬೇಜವಾಬ್ದಾರಿತನ. ನಾವೆಲ್ಲರೂ ಸೇರಿರೋ ಉದ್ದೇಶ ಏನಿಲ್ಲಿ, ನಮ್ಮ ಸ್ವಾತಂತ್ರ್ಯ ಬಂದಿದೆ. ನಮ್ಮ ಹಿರಿಯರು ಎಷ್ಟೋ ಜನ ಪ್ರಾಣ ತ್ಯಾಗ ಮಾಡಿದ್ದಾರೆ, ಎಷ್ಟೋ ಸೈನಿಕರು ಪ್ರಾಣ ತ್ಯಾಗ ಮಾಡಿದ್ದಾರೆ. ಏನಕ್ಕೋಸ್ಕರ ನಮಗೆ ಸ್ವಾತಂತ್ರ್ಯ ಕೊಡಬೇಕು, ನಮ್ಮ ಬರುವಂತ ಮುಂದಿನ ಪೀಳಿಗೆಗಳಿಗೆ ನಾವು ಅವ್ರನ್ನ ಒಂದು ಒಳ್ಳೆ ದಾರಿಯಲ್ಲಿ ತಗೊಂಡು ಹೋಗ್ಬೇಕು ಅಂತ. ಇವತ್ತು ಏನಾಗುತ್ತೆ, ನಾವೆಲ್ಲರೂ ಕೂಡ ಏಕತೆಯಿಂದ ಬಾಳ್ಬೇಕು, ನಾವೆಲ್ಲ ಸಮಾನತೆಯಿಂದ ಬಾಳ್ಬೇಕು. ಈಗ ನಮ್ಗೆ ಸ್ವಾತಂತ್ರ್ಯ ಸಿಕ್ಕಾಗ, ಈಗಾಗಲೇ ಅವಾಗಲೇ ನಮ್ಮ ನಾಯಕರು ಕೂಡ ತಿಳಿಸ್ತಿದ್ರು, ಸ್ವಾತಂತ್ರ್ಯ ಸಿಕ್ಕಾಗ ನಿಮ್ಗೆಲ್ಲ ಗೊತ್ತಿರುವಂತೆ ನಾವೆಲ್ಲರೂ ಕೂಡ ಅವತ್ತೆಲ್ಲ ಒಂದೇನೆ ಅಲ್ವಾ? ಎಲ್ಲ ಸ್ವಾತಂತ್ರ್ಯ ಬಂದಾಗ ಯಾರು ಸಾವಿರ ಕೋಟಿ, ನೂರು ಕೋಟಿ, ಒಂದ್ ಕೋಟಿ ಯಾರು ಇದ್ರ ಮಾತಾಡ್ಬೇಕು ಅಂದ್ರೆ ಯಾರು ಇಲ್ಲ ಅಂತ ಇದ್ರು ಅಂತ ನೀವ್ ಹೇಳ್ತಾ ಇರೋದು. ಯಾರು ಇರ್ಲಿಲ್ಲ ಅಲ್ವಾ? ಯಾರು ಇರ್ಲಿಲ್ಲ. ಇವತ್ತು ಯಾಕಪ್ಪ ಇವತ್ತು ಬಡವರು ಬಡವರಾಗೇ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗೇ ಇದ್ದಾರೆ. ಯಾಕದು? ಯಾಕೆ ಅಂತಂದ್ರೆ ನೋಡಿ, ಇಲ್ಲಿ ನಿಂತ್ಕೊಂಡು ಯಾರೋ ಕೆಲವರು ಮಾತಾಡ್ತಾ ಇರೋರು ಅಲ್ಲಿ ಮಾತಾಡ್ತಾನೆ ಇರ್ತಾರೆ, ಕೇಳಿಸ್ಕೊಳ್ಳಲ್ಲ. ಏನು ನಮ್ಮ ಸಂವಿಧಾನ ಇಲ್ಲ, ಏನಕ್ಕೋಸ್ಕರ ನಾವು ಹೋರಾಟ ಮಾಡ್ಬೇಕು ಅದಕ್ಕೆ ಹೇಳ್ತಿದೀವಿ. ಏನೇ ಒಂದು ಕೆಲಸ ಮಾಡಕ್ ಹೋದಾಗ ನಾವು ಒಗ್ಗಟ್ಟಲ್ಲಿ ಹೋಗ್ಬೇಕು, ಒಗ್ಗಟ್ಟಲ್ಲಿ ಬಲ ಇದೆ ಅನ್ನೋದನ್ನ ತೋರಿಸ್ಬೇಕು. ಈಗ ನಾವೆಲ್ಲರೂ ಕೂಡ ಏನೋ ಒಂದು ಒಳ್ಳೆ ಕೆಲಸ ಮಾಡಕ್ ಹೊರಟಾಗ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು. ಇರ್ಲಿ, ನಮ್ಮ ಸಂವಿಧಾನ ನಮ್ಮ ಹಕ್ಕು, ನಮ್ಮ ಮತದಾನ ನಮ್ಮ ಹಕ್ಕು. ಏನೇ ಒಂದು ಭ್ರಷ್ಟಾಚಾರ ನಡೀತಿದೆ ಅಂದಾಗ ಏ ಬಿಡಪ್ಪ ನಮ್ಮನೆಗೆ ಆಗ್ತಿಲ್ಲಲ್ಲ, ನಾವ್ಯಾಕೆ ಹೋಗ್ಬೇಕು ಅನ್ನೋ ಮಾತನ್ನು ಬಿಡ್ಬೇಕು. ನಮ್ಮ ದೇಶಕ್ಕೆ ಆಗ್ತಾ ಇದೆಯಾ, ನಮ್ಮ ದೇಶಕ್ಕೆ ತೊಂದರೆ ಆಗ್ತಾ ಇದೆಯಾ, ನಾವೆಲ್ಲರೂ ನಿಲ್ಬೇಕು. ಅದು ದೇಶಕ್ಕೆ ಇವತ್ತಾಗ್ತಾ ಇದೆ, ನಾಳೆ ಬೆಳಿಗ್ಗೆ ನಮ್ಮೂರ್ಗೆ ಆಗ್ತದೆ, ನಾಳೆ ಬೆಳಿಗ್ಗೆ ನಮ್ಮ ಮನೆಗೆ ಆಗ್ತದೆ. ಖಂಡಿತ ನಾವೆಲ್ಲ ಹಿಂಗೆ ಹಿಂದೆ ಯಾಮಾರಿ ಆಲ್ರೆಡಿ ಬ್ರಿಟಿಷರ ಕೈಯಲ್ಲಿ ನಮ್ಮ ದೇಶನ ಕೊಟ್ಟಿದ್ವಿ. ನಮ್ಮ ಹಿರಿಯರೆಲ್ಲ ಹೋರಾಟ ಮಾಡಿ ಎಷ್ಟೋ ಜನ ಪ್ರಾಣ ಬಲಿದಾನಗಳನ್ನ ಮಾಡಿ ಇವತ್ತು ಸ್ವಾತಂತ್ರ್ಯ ತಂದು ಕೊಟ್ಟಿದ್ದಾರೆ. ನಮ್ಮ ಹಕ್ಕನ್ನ ನಾವು ಉಳಿಸ್ಕೋಬೇಕು, ನಮ್ಮ ಸಂವಿಧಾನ ನಾವು ಉಳಿಸ್ಕೋಬೇಕು ಅಂತಂದ್ರೆ ಈ ಕ್ಷಣದಿಂದಾನೆ, ಇವತ್ತಿಂದಾನೆ ಎಲ್ಲೇ ಒಂದು ಭ್ರಷ್ಟಾಚಾರ ಆಗ್ತಿರ್ಲಿ, ಎಲ್ಲೇ ಒಂದು ಅಕ್ರಮ ಮತದಾನ ಇರ್ಲಿ ನಡೀತಿದೆ ಅಂದಾಗ ಅದು ನನ್ನ ಹಕ್ಕು, ನಾನು ಮಾಡ್ಬೇಕಾದ್ರೆ ನನ್ನ ಕರ್ತವ್ಯ ಅಂತ ಹೋರಾಟ ಮಾಡಬೇಕು. ಅದನ್ನ ನಾವು ಅಕ್ರಮಗಳಿಗೆ ಕಡಿವಾಣ ಹಾಕ್ಬೇಕು ಅಂತ ಹೇಳಿ ಒಂದು ಸಂದರ್ಭದಲ್ಲಿ ಹೇಳ್ತಾ, ಯಾರೆಲ್ಲ ಹಿಂದೆ ನಮ್ಮ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದ್ರು, ಮಹಾತ್ಮ ಗಾಂಧೀಜಿಯವರು ಇರ್ಬೋದು, ಜವಾಹರ್ಲಾಲ್ ನೆಹರೂರವ್ರು ಇರ್ಬೋದು, ಭಗತ್ ಸಿಂಗ್ ಅವರು ಇರ್ಬೋದು, ಹತ್ತು ಹಲವಾರು ನಮ್ಮ ನಾಯಕರುಗಳಿರ್ಬೋದು, ಎಲ್ಲರೂ ಕೂಡ ಅವರು ಪ್ರಾಣ ಬಲಿದಾನ ತ್ಯಾಗಗಳನ್ನ ಮಾಡಿ ಇವತ್ತು ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ನಮ್ಮ ಮುಂದಿನ ಪೀಳಿಗೆನ ನಡೆಸ್ಕೊಂಡು ಹೋಗೋದಕ್ಕೆ, ನಾವು ಭಾರತ ನಾವು ಭಾರತ ನಿರ್ಮಾಣಕ್ಕೆ ನಾವೆಲ್ಲರೂ ಕೂಡ ಪಣ ತೊಡೋಣ. ಯಾರು ಕೂಡ ನಾವು ಉದಾಸೀನ ಮಾಡೋದು ಬೇಡ.
ಇದು ನನ್ನ ತೊಂದರೆ ಅಲ್ಲ ಅನ್ನೋ ಮಾತನ್ನ ಯಾರು ಹೇಳೋದು ಬೇಡ. ಯಾಕಂದ್ರೆ ಇವತ್ತೆಲ್ಲರಿಗೂ ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ಹಿಂದೆ ಇದ್ದಿದ್ದ ಪರಿಸ್ಥಿತಿಗೆ ನಾವು ಭಾರತದಲ್ಲಿ ಹುಟ್ಟಿರೋದಕ್ಕೆ ಒಂಥರ ಪುಣ್ಯವಂತರು, ಪರವಾಗಿಲ್ಲ ಅನ್ನೋ ಒಂದು ಮಟ್ಟದಲ್ಲಿ ಇದೀವಿ.
ನಿದ್ದೆ ಮಾಡ್ತಾವನ?
ಮುಂದೆ ಕೂಡ ಹೇಳ್ತಿದೀವಿ, ನಾವೆಲ್ಲರೂ ಕೂಡ ಇವತ್ತಿಂದ ಪ್ರತಿಯೊಬ್ಬ ಭಾರತದ ಪ್ರಜೆ ನಮ್ಮ ಭಾರತಕ್ಕೆ ಆಗ್ತಾ ಇರೋ ತೊಂದರೆ ನನಗೆ ಅಂತ ತೀರ್ಮಾನ ಮಾಡಿದ್ದೆ ಆದ್ರೆ ಖಂಡಿತ ಹೇಳ್ತಾ ಇದ್ದೀನಿ, ನೆಕ್ಸ್ಟ್ ಹತ್ತು ವರ್ಷದಲ್ಲಿ ಯಾವುದೇ ಒಂದು ರಾಷ್ಟ್ರ ಇರ್ಬೋದು, ಯಾವುದೇ ಒಂದು ದೇಶ ಇರ್ಬೋದು, ಆ ದೇಶಗಳಲ್ಲಿ ಮೊದಲನೇದು ಭಾರತ ಆಗಿರುತ್ತೆ ಅನ್ನೋ ಮಾತು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ, ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಇರ್ಬೋದು, ಸಿದ್ದರಾಮಯ್ಯ ಇರ್ಬೋದು, ನಮ್ಮ ಎಲ್ಲ ರಾಷ್ಟ್ರೀಯ ನಾಯಕರುಗಳಿರ್ಬೋದು, ನಾವು ಏನೇ ಒಂದು ಸ್ವಾತಂತ್ರ್ಯೋತ್ಸವ ಎಪ್ಪತ್ತೊಂದು ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವ ಆಚರಣೆ ಮಾಡಿದ್ವಿ, ಬಹಳ ಅದ್ದೂರಿಯಾಗಿತ್ತು.
ಹಂಗೇ ಓದ್ತಾನ.
ಅದನ್ನ ನೋಡಿ ಬೇರೆ ಪಕ್ಷಗಳವರು ಕೂಡ ನಾವು ಒಂದೇನೋ ಒಂದು ಆಚರಣೆ ಮಾಡೋಣ ಅಂತ ಶುರು ಮಾಡಿದ್ರು. ಇರ್ಲಿ, ನಾವು ಭಾರತ ಅಂತ ಬಂದ.